ನಮಸ್ತೆ. ನಾವು ಸಮಾಜ ವಿಜ್ಞಾನ ಎರಡನೇ ಅಧ್ಯಯನವಾದ ನಮ್ಮ ಕರ್ನಾಟಕದ ಮೊದಲನೇ ಭಾಗವನ್ನು ತಿಳ್ಕೊಂಡಿದ್ವಿ. ಇವಾಗ ಎರಡನೇ ಭಾಗ. ನಿನ್ನೆ ಮೈ ಬೆಂಗಳೂರು ವಿಭಾಗದ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಮೈಸೂರು ವಿಭಾಗ, ಅದು ಮುಂದುವರೆದ ಭಾಗ ಇದು. ಮೈಸೂರು ವಿಭಾಗ. ಮೈಸೂರು ವಿಭಾಗವು ಎಂಟು ಜಿಲ್ಲೆಗಳನ್ನು ಹೊಂದಿದೆ. ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಚಾಮರಾಜನಗರ, ಕೊಡಗು. ಒಟ್ಟು ಎಂಟು ಜಿಲ್ಲೆಗಳನ್ನ ಹೊಂದಿದೆ. ಮೈಸೂರು ವಿಭಾಗದ ಚಾರಿತ್ರಿಕ ಹಿನ್ನೆಲೆ. ಮೈಸೂರು ವಿಭಾಗ ಮಹಿಷನಾಡು ಎಂದು ಕರೆಯುತ್ತಿದ್ವಿ. ಪ್ರಾಕೃತಿಕ ಸಂಪನ್ಮೂಲ. ಮೈಸೂರು ವಿಭಾಗ ಹೊಂದಿರತಕ್ಕಂಥ ಪ್ರಾಕೃ ಪ್ರಾಕೃತಿಕ ಸಂಪನ್ಮೂಲ ಮೈ ಉಷ್ಣವಲಯದ ಮಳೆ ಮಾರುತ ವಾತಾವರಣವನ್ನು ಹೊಂದಿದೆ. ಯಾವ ವಾತಾವರಣ? ಉಷ್ಣವಲಯದ ಮಳೆ ಮಳೆ ಮಾರುತ ವಾತಾವರಣವನ್ನು ಹೊಂದಿದೆ. ಮೈಸೂರು ವಿಭಾಗ ಹೆಚ್ಚು ಮಳೆ ಹೆಚ್ಚು ಮಳೆ ಹೊಂದಿರತಕ್ಕಂಥ ಜಿಲ್ಲೆ ಉಡುಪಿ ಜಿಲ್ಲೆ. ಅತಿ ಕಡಿಮೆ ಮಳೆ ಬೀಳುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಬೆಳೆಗಳು: ರಾಗಿ, ಭತ್ತ, ಉದ್ದು, ಹೆಸರು, ಜೋಳ, ಕಾಫಿ, ಕಬ್ಬು, ಅಡಕೆ, ತಂಬಾಕು, ಏಲಕ್ಕಿ, ಗೋಡಂಬಿ ವಾಣಿಜ್ಯ ಬೆಳೆ. ಕಾಫಿಯನ್ನು ಚಿಕ್ಕಮಗಳೂರಿನಲ್ಲಿ ಮೊದಲು ಬೆಳೆಯಲಾಯಿತು. ಇನ್ನು ಮೈಸೂರು ವಿಭಾಗದಲ್ಲಿ ಕಂಡುಬರ್ತಕ್ಕಂಥ ಬೆಟ್ಟಗಳು. ಮೈಸೂರು ವಿಭಾಗದಲ್ಲಿ ಕಂಡುಬರ್ತಕ್ಕಂಥ ಬೆಟ್ಟಗಳು ಸುಬ್ರಹ್ಮಣ್ಯ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ, ಕೆಮ್ಮಣ್ಣುಗುಂಡಿ, ಚಾಮುಂಡಿ ಬೆಟ್ಟ ಇತ್ಯಾದಿ. ವನ್ಯಜೀವಿ ಪ್ರಾಣಿಗಳು: ಹುಲಿ, ಚಿರತೆ, ಕಾಡು ನಾಯಿ, ಜಿಂಕೆ, ನರಿ, ಕಾಡೆಮ್ಮೆ, ಬನ್ನೂರು ಕುರಿ ಇತ್ಯಾದಿ ಮೈಸೂರು ವಿಭಾಗ ಹೊಂದಿರತಕ್ಕಂಥ ವನ್ಯಪ್ರಾಣಿಗಳು. ಮತ್ತು ನದಿಗಳು: ಕಾವೇರಿ ನದಿ, ಹೇಮಾವತಿ ನದಿ, ಹಾರಂಗಿ ನದಿ, ನೇತ್ರಾವತಿ, ಕುಮಾರಧಾಮ, ವೇದಾವತಿ, ಕಪಿಲ, ಯಗಾಚಿ, ಗಂಗೊಳ್ಳಿ ಮುಂತಾದವುಗಳು. ಜಲಪಾತ ಬಂದು ಗಗನಚುಕ್ಕಿ, ಭರಚುಕ್ಕಿ, ಅಬ್ಬೆ, ಇರ್ಫಾ, ಅಬ್ಬೆ ಫಾಲ್ಸ್. ಖನಿಜಗಳು: ಬಾಕ್ಸೈಟ್, ಫೆಲ್ಸೈಟ್, ಕ್ರೋಮೈಟ್, ಸುಣ್ಣದ ಕಲ್ಲು, ಗ್ರಾನೈಟ್, ಮ್ಯಾಂಗನೀಸ್ ಇತ್ಯಾದಿ. ಮೈಸೂರು ಅರಣ್ಯ ನಾಡು ಬಂದು ಬಂಡೀಪುರ, ನಾಗರಹೊಳೆ, ಪುಷ್ಪಗಿರಿ. ಬುಡಕಟ್ಟು ಸಮಿ ಸಮುದಾಯ ಬಂದು ಇಲ್ಲಿ ಕಂಡು ಬರ್ತಕ್ಕಂಥ ಬುಡಕಟ್ಟು ಸಮುದಾಯ ಜೇನು ಕುರುಬರು, ಯರವರ, ಹಲಸರು, ಮೇದ್ ಮೇದಾರರು ಇತ್ಯಾದಿ. ಹುಲಿ ಸಂರಕ್ಷಣಾ ಯೋಜನೆ ಬಂದು ವನ್ಯ ವನ್ಯಮೃಗಧಾಮ ಬಂಡೀಪುರ, ನಾಗರಹೊಳೆ, ಭದ್ರಾ.
ಪಕ್ಷಿಧಾಮಗಳು ನಮ್ಗೆ ಗೊತ್ತಿರ್ತ ನಮ್ಗೆ ಗೊತ್ತಿರುವ ಹಾಗೆ ರಂಗನತಿಟ್ಟು, ಗುಡವಿ, ಕೊಕ್ಕರೆ ಬೆಳ್ಳೂರು ಇತ್ಯಾದಿ. ವನ್ಯ ಮೃಗಧಾಮಗಳು ಮಲೆ ಮಹದೇಶ್ವರ ವನ್ಯಮೃಗಧಾಮ, ಪುಷ್ಪಗಿರಿ, ಕಾವೇರಿ, ಮೇಲುಕೋಟೆಯಲ್ಲಿ ಒಂದಿದೆ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ರಾಜೀವ್ ಗಾಂಧಿ ವಿಮಾನ ನಿಲ್ದಾಣ ಬಂದು ಮೈಸೂರು ಜಿಲ್ಲೆಯಲ್ಲಿದೆ. ಇಲ್ಲಿ ಬೇಕಾದರೆ ಕೆಡ್ಡ, ಕೆಡ್ಡ ಅಂದರೆ ಕಾಡಾನೆಯನ್ನು ಕಾರ್ಯಾಚರಣೆ ಮೂಲಕ ಪಳಗಿಸಲಾಗುತ್ತದೆ. ಇದನ್ನು ಕೆಡ್ಡ ಅಂತೀವಿ. ಇಲ್ಲಿ ಮುಖ್ಯವಾಗಿ ಇಲ್ಲಿನ ಕೃಷಿ ಬಂದು ಕೃಷಿ ಬಂದು ರೇಷ್ಮೆ ಉದ್ಯಮ, ಕೊಡಗು, ಹಾಸನ, ಚಿಕ್ಕಮಗಳೂರಲ್ಲಿ ಕಾಫಿ ತೋಟ, ಕಬ್ಬು, ಮಂಡ್ಯದಲ್ಲಿ ಕಬ್ಬು, ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿಯಲ್ಲಿ ವಾಣಿಜ್ಯ ಬೆಳೆಗಳಾದ ಗೋಡಂಬಿ, ಮೆಣಸು, ಏಲಕ್ಕಿ, ರಬ್ಬರ್ನ ಬೆಳೆಯುತ್ತಾರೆ. ನೀರಾವರಿ ಯೋಜನೆಗಳು ಯಾವ್ಯಾವು ಅಂದರೆ ಕೃಷ್ಣರಾಜಸಾಗರ ಯೋಜನೆ, ಹಾರಂಗಿ, ಹೇಮಾವತಿ, ಕಬಿನಿ. ಕಲೆ ಸಾಹಿತ್ಯ ಬಂದು ಕರಾವಳಿಯಲ್ಲಿ ಯಕ್ಷಗಾನ, ಚಾಮರಾಜನಗರದಲ್ಲಿ ಫೇಮಸ್ ಆಗಿರ್ತಕ್ಕಂಥ ಕಂಸಾಳೆ, ಬಯಲಾಟ, ವೀರಗಾಸೆ, ನಂದಿಕೊಂಬು. ಮೈಸೂರು ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಯಾಯಿತು. ದಕ್ಷಿಣ ಕನ್ನಡ ಮಂಗಳೂರು ವಿಶ್ವವಿದ್ಯಾನಿಲಯ, ದಕ್ಷಿಣ ಕನ್ನಡದಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯ ಸ್ಥಾಪನೆ ಆಗುತ್ತೆ. ಮೈಸೂರು ನಗರದಲ್ಲಿ ಫೇಮಸ್ ಇದಿದೆ C F T R I. Tagadur Tagadur Ramachandra ಮತ್ತು ಕುಂದಲ್ರವರು ಅಸ್ಪೃಶ್ಯತೆ ಬಗ್ಗೆ ಹೋರಾಟ ನಡೆಸ ನಡೆಸ್ತಾರೆ. ಮೈಸೂರು ವಿಭಾಗದ ಮೊದಲನೇ ಜಿಲ್ಲೆಯಾದಂಥ ಮೈಸೂರು ಜಿಲ್ಲೆ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ರಾಜ್ಯ ನಮ್ಮ ರಾಜ್ಯವನ್ನು ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ಮೈಸೂರು ರಾಜ್ಯ ಎನ್ನುತ್ತಿದ್ದರು. ಎರಡನೇ ಜಿಲ್ಲೆ ಚಾಮರಾಜನಗರ ಜಿಲ್ಲೆ. ಪ್ರಾಚೀನ ಕಾಲದಲ್ಲಿ ಅಟಿಕುಠಾರ ಎನ್ನುತ್ತಿದ್ದರು. ಈ ಚಾಮರಾಜ ಮುಮ್ಮಡಿ ರಾಜ ಕೃಷ್ಣರಾಜ ಒಡೆಯರು ತಂದೆಯ ನೆನಪಿಗಾಗಿ, ತಂದೆ ಚಾಮರಾಜ ಒಡೆಯರ ನೆನಪಿಗಾಗಿ ಅಲ್ಲಿ ಒಂದು ದೊಡ್ಡ ದೇ ಚಾಮರಾಜನಗರ ಅಂತ ಕರೀತಾರೆ. ಅಲ್ಲಿ ಒಂದು ದೊಡ್ಡ ದೇವಾಲಯ ಕೂಡ ನಿರ್ಮಿಸ್ತಾರೆ. ಕೃಷಿ ಇಪ್ಪುನೆ ಚಾಮರಾಜನಗರದಲ್ಲಿ ಮುಖ್ಯವಾಗಿ ಕೃಷಿ, ಹಿಪ್ಪುನೇರಳೆ, ರೇಷ್ಮೆ ಉತ್ಪಾದನೆ. ಬಂಡಿ ಈ ಚಾಮರಾಜನಗರ ಜಿಲ್ಲೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಗುಂಡ್ಲುಪೇಟೆಯಲ್ಲಿ ವನ್ಯ ಮೃಗಧಾಮ, ಬಿಳಿರಂಗಿನ ಬೆಟ್ಟದಲ್ಲಿ ಆನೆ ವಾಸಸ್ಥಳ, ಕೊಳ್ಳೇಗಾಲದಲ್ಲಿ ರೇಷ್ಮೆ ನೇಯ್ಗೆ ಫೇಮಸ್ಸು. ಮೂರನೇ ಜಿಲ್ಲೆ ಹಾಸನ. ಹಾಸನಾಂಬೆಯ ದೇವಾಲಯ ಇದೆ. ನಮಗೆಲ್ಲ ಗೊತ್ತಿರ್ತಕ್ಕಂಥ ಹಾಸನ ಅಂದರೆ ಹಾಸನಾಂಬೆ ದೇವಾಲಯ ಪ್ರಸಿದ್ಧವಾದದ್ದು. ಶ್ರವಣಬೆಳಗೊಳ ಐವತ್ತೆಂಟು ಅಡಿ ಎತ್ತರದ ಮೂರ್ತಿ ಇದೆ. ಹನ್ನೆರಡು ವರ್ಷಕ್ಕೊಂದ್ಸಲ ಅಭಿಷೇಕ ನಡೆಯುತ್ತೆ.
ಐವತ್ತೆಂಟು ಸುರಂಗ ಸುರಂಗವಿದೆ, ರೈಲು ಮಾರ್ಗವಿದೆ. ನಾಲ್ಕನೇ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆ. ಭದ್ರಾ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭದ್ರಾ ವನ್ಯಜೀವಿಧಾಮ ಇದೆ, ಮುತ್ತೋಡಿ ಪಕ್ಷಿಧಾಮ ಇದೆ, ಬಾಬಾ ಬುಡನ್ಗಿರಿಯು ಚಂದ್ರಾರೋಹಣ ಪರ್ವತವನ್ನು ಹೊಂದಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ನದಿಗಳೆಂದರೆ ತುಂಗಾ, ಹೇಮಾವತಿ, ನೇತ್ರಾವತಿ, ವೇದಾವತಿ, ಕೆಮ್ಮಣ್ಣು ನೇತ್ರಾವತಿ ನದಿಗಳು ಕಂಡು ವೇದಾವತಿ ನದಿಗಳು ಕಂಡುಬರುತ್ತದೆ. ಕೆಮ್ಮಣ್ಣುಗುಂಡಿ, ಈ ಕೆಮ್ಮಣ್ಣುಗುಂಡಿ ಸಮುದ್ರ ಮಟ್ಟದಿಂದ ಸಾವಿರದ ನಾನ್ನೂರು ಮೀಟರ್ ಎತ್ತರದಲ್ಲಿದೆ. ಐದನೇ ಜಿಲ್ಲೆ ಮಂಡ್ಯ. ಮಂಡ್ಯ ಜಿಲ್ಲೆ ಸಾವಿರದ ಒಂಬೈನೂರ ಮೂವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮೈಸೂರಿನಿಂದ ವಿಭಜನೆ ಹೊಂದಿದೆ. ಇದಕ್ಕೂ ಮೊದಲು ಮೈಸೂರು ಮತ್ತು ಮಂಡ್ಯ ಎಲ್ಲ ಒಟ್ಟಿಗೆ ಇರುತ್ತೆ. ಮಾಂಡವ್ಯ ಕೃಷಿಯಿಂದ ಮಂಡ್ಯ ಎಂದು ಹೆಸರು ಬಂತು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಭಾರತದ ಅತಿ ದೊಡ್ಡ ಸರ್ ಸಕ್ಕರೆ ಕಾರ್ಖಾನೆಯನ್ನು ನಿರ್ಮಿಸಲಾಯಿತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಗುಂಡಾಳು ಕೃಷಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಲಾಯಿತು. ಬೇಸಿಗೆ ಅರಮನೆಯನ್ನು ಹೊಂದಿದೆ. ದರಿಯಾದ ದೌಲತ್. ಈ ಮಂಡ್ಯ ಜಿಲ್ಲೆಯ ಆರಾಧ್ಯ ದೈವ ಶ್ರೀರಂಗನಾಥ ಸ್ವಾಮಿ. ಏಳನೇ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಮದರಾಸು ಸಂಸ್ಥಾನ ಭಾಗ. ಸಾವಿರದ ಎಂಟುನೂರ ಅರವತ್ತರಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಂದು ವಿಭಜಿಸಲಾಯಿತು. ಪಣಂಬೂರು ಪ್ರಸಿದ್ಧ ರಫ್ತು ಕೇಂದ್ರ. ಬಜೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸಾಂಪ್ರದಾಯಿಕ ಆಚರಣೆ ನಾಗಾರಾಧನೆ, ಕಂಬಳ, ಭೂತಕೋಲ. ಎಂಟನೇ ಜಿಲ್ಲೆ ಉಡುಪಿ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವಿಭಜಿಸಲಾಯಿತು. ಉಡುಪಿಯನ್ನು ರಚಿಸಲಾಯಿತು. ಮಲ್ಪೆ ಬಂದರನ್ನು ಮಲ್ಪೆ ಮೀನುಗಾರಿಕೆ ಬಂದರನ್ನು ಸರ್ವಕಾಲ ಋತು ಬಂದರು ಎಂದು ಕರೆಯುತ್ತೇವೆ. ಇದು ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಎರಡನೇ ಅಧ್ಯಯನದ ಕಂಪ್ಲೀಟ್ ನೋಟ್ಸು. ನೆಕ್ಸ್ಟ್ ನಾವು ಮೂರನೇ ಅಧ್ಯಯನದ ಬಗ್ಗೆ ತಿಳ್ಕೊಳ್ಳೋಣ. ಎಂಟನೇ ಜಿಲ್ಲೆ ಉಡುಪಿ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ವಿಭಜಿಸಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಗಿತ್ತು ರಚಿಸಲಾಯಿತು. ಮಲ್ಪೆ ಬಂದರು ಸರ್ವಕಾಲಿಕ ಮೀನುಗಾರಿಕೆ ಬಂದರಾಗಿದೆ.